ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಮಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ನೀವೆಲ್ಲ ಆಧಾರ್ ಸೆಂಟರಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡಿರ್ತೀರಿ. ಅಂದರೆ ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ತಂದೆ ಹೆಸರಾಗಿರ್ಬೋದು, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಅಥವಾ ನಿಮ್ಮ ವಿಳಾಸ ಆಗಿರ್ಬೋದು, ಇವೆಲ್ಲ ಚೇಂಜ್ ಮಾಡಿರ್ತೀರಿ. ಇವೆಲ್ಲ ತಿದ್ದುಪಡಿ ಆಗಿದೆಯೋ ಅಥವಾ ಇಲ್ಲ ಅಂತ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು. ಯಾವ ರೀತಿಯಾಗಿ ಚೆಕ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂದಾಗ ಮಾತ್ರ ನಿಮಗೆ ತಿಳಿಯುತ್ತದೆ, ಇಲ್ಲಾಂದರೆ ತಿಳಿಯುವುದಿಲ್ಲ. ಮೊದಲಿಗೆ ಗೂಗಲ್ನಲ್ಲಿ ಹೋಗಿ ಸರ್ಚ್ ಅಂತಕ್ಕಂಥಲ್ಲಿ UIDAI ಅಂತ ಸರ್ಚ್ ಮಾಡಿ. UIDAI ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಬಳಿಕ ಒಂದು ವೆಬ್ಸೈಟ್ ಬರುತ್ತೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡ್ಕೊಂಡ ಬಳಿಕ ಈ ರೀತಿಯಾದಂಥ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಂಗ್ಲೀಷರೇ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಥವಾ ಹಿಂದಿಯರೇ ಮಾಡ್ಕೊಳ್ಳಿ, ಯಾವುದಾದ್ರೂ ಒಂದು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಯಿತು. ಕೆಳಗಡೆ ನೋಡಿ, ಇಲ್ಲಿ "Update Aadhaar, keep your Aadhaar details up to date". ಇಲ್ಲಿ ಚೆಕ್ ಆಧಾರ್ ಡೀಟೇಲ್ಸ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಯಿತು. ಇಲ್ಲಿ ನೀವು ಚೆಕ್ ಆಧಾರ್ ಸ್ಟೇಟಸ್, ನೀವು ಎನ್ರೋಲ್ಮೆಂಟ್ ಐಡಿಯರೇ ಹಾಕ್ಬೋದು, SRN ನಂಬರೇ ಹಾಕ್ಬೋದು, URN number ಹಾಕ್ಬೋದು. ಆಲ್ಮೋಸ್ಟ್ ಆಲ್ ಎನ್ರೋಲ್ಮೆಂಟ್ ID ಇರುತ್ತೆ ಎಲ್ಲರ ಬಳಿ, ಅದನ್ನು ಹಾಕ್ಕೊಳ್ಬೇಕು. ಅವು 14 ನಂಬರ್ ಡಿಜಿಟ್ದು ಇರ್ತದೆ ಎನ್ರೋಲ್ಮೆಂಟ್ ID, ಅದನ್ನು ಸರಿಯಾಗಿ ಹಾಕ್ಕೊಳ್ಬೇಕು. ಎಲ್ಲಿ ತಪ್ಪು ಮಾಡಬಾರ್ದು. ತಪ್ಪಾದರೆ ನಿಮಗೆ ಡಾಟಾ ಶೋ ಆಗೋದಿಲ್ಲ. ದಯವಿಟ್ಟು ತಪ್ಪು ಮಾಡಲಾರ್ದಂಗೆ ಎಲ್ಲರೂ ಸರಿಯಾಗಿ ತುಂಬಿಕೊಳ್ಳಿ. ಒಂದು ವೇಳೆ ತಪ್ಪಾದರೆ ನಿಮಗೆ ಡಾಟಾ ಶೋ ಆಗೋದಿಲ್ಲ, ಆಧಾರ್ ಕಾರ್ಡ್ ಸ್ಟೇಟಸ್ ತಿಳಿದುಕೊಳ್ಳೋಕೆ ಆಗೋದಿಲ್ಲ.
ಪೂರ್ತಿಯಾಗಿ ವಿಡಿಯೋನ ನೋಡಿ. ಇದೇ ಥರ ಆನ್ಲೈನ್ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆವಾಗವಾಗ ಬಿಡುಗಡೆ ಆಗ್ತಾ ಇರ್ತವೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ 10 ಜನರಿಗೆ ಶೇರ್ ಮಾಡಿ. ಎನ್ರೋಲ್ಮೆಂಟ್ ಐಡಿಯನ್ನು ಹಾಕೊಂಡ್ ಬಳಿಕ ಇಲ್ಲಿ ನೀವು ಡೇಟನ್ನು ಹಾಕ್ಕೋಬೇಕು. ಅಂದರೆ ನೀವು ಯಾವ ದಿನಾಂಕದಂದು ಆಧಾರ್ ಸೆಂಟ್ರಿಗೆ ಹೋಗಿ ಆಧಾರ್ ಕಾರ್ಡನ್ನು ಮಾಡಿಸಿರಿ, ಅದು ನಿಮ್ಮ ಸ್ಲಿಪ್ನಲ್ಲಿ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಮಂತ್ ಆಗಿರ್ಬೋದು, ನಿಮ್ಮ ಇಸ್ವಿ ಆಗಿರ್ಬೋದು, ನಿಮ್ಮ ಡೇಟ್ ಆಗಿರ್ಬೋದು, ಸರಿಯಾಗಿ ಎಂಟ್ರನ್ನು ಮಾಡ್ಕೊಳ್ಬೇಕು. ಎಂಟ್ರಿ ಮಾಡ್ಕೊಂಡು ಸೆಂಟ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಆಮ್ಯಾಗ ಸೆಲೆಕ್ಟ್ EID time ಅಂದರೆ ನೀವು ಯಾವ ವೇಳೆಯಲ್ಲಿ ಮಾಡಿಸಿರಂತ, ಅವರ್ಸ್ ಆಗಿರ್ಬೋದು, ಮಿನಿಟ್ ಆಗಿರ್ಬೋದು, ಸೆಕೆಂಡ್ ಆಗಿರ್ಬೋದು, ಈ ರೀತಿಯೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂದು 10 ಗಂಟೆ 14 ನಿಮಿಷ 56 ಸೆಕೆಂಡಿಗೆ ನನ್ನ ಆಧಾರ್ ಕಾರ್ಡ್ ಮಾಡಿಸೀನಿ. ಇಲ್ಲಿ ನೀವು ಕ್ಯಾಪ್ಚಾನ ಸರಿಯಾಗಿ ಎಂಟ್ರಿ ಮಾಡ್ಕೊಳ್ಬೇಕು. ಅದು ಸ್ಮಾಲ್ ಇದೆಯೋ ಕ್ಯಾಪಿಟಲ್ ಇದೆಯೋ ಅಂತ ನೋಡಿ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸಬ್ಮಿಟ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಈ ರೀತಿಯಾದಂಥ ಒಂದು ಹೊಸ ಪೇಜ್ ಓಪನ್ ಆಯಿತು. ಇಲ್ಲಿ ಮೂರು ಹಂತ ಇರ್ತಾವೆ: request accepted stage, validation stage, completed. ಇವು ಮೂರು ಸೆಲೆಕ್ಟ್, ಇವೆರಡು ಸ್ಟೇಜ್ ಆದ ಬಳಿಕ ಕಂಪ್ಲೀಟ್ ಅಂತಕ್ಕಂಥ ಸ್ಟೇಜ್ ಇದಾಗಿರುತ್ತೆ. ಇಲ್ಲಿ ನೀವು "Your Aadhaar has been generated. While your Aadhaar is being printed and posted to you, please download." ನಂದು ಆಧಾರ್ ಕಾರ್ಡ್ ಆಗಿದೆ, ಅವರೆಲ್ಲ ಪೋಸ್ಟ್ ಮಾಡ್ತಾರಂತ ಹೇಳಿದ್ದಾರೆ. ನೀವು PVC Aadhaar ಕಾರ್ಡನ್ನು ಅಪ್ಲೈ ಮಾಡ್ಕೋಬೋದು ಅಥವಾ ನೀವು ಡೌನ್ಲೋಡನ್ನು ಮಾಡ್ಕೋಬೋದು ಆ ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ ಆನ್ಲೈನ್ ಮಗ ಯೂಟ್ಯೂಬ್ ಚಾನಲನ್ನು.